ಹೀಗಿದ್ದಾಗ ಒಂದಿನ ಅವಳ ಮನೆ ಮುಂದೆ ಇದ್ದ ಹೂವಿನ ಗಿಡಕ್ಕೆ ನೀರ್ ಹಾಕ್ತಿದ್ದಾಗ ಇದ್ದಕ್ಕಿದ್ದಂತೆ ಭೂಮಿ ಕಂಪಿಸೋ ತರ ಅನ್ನಿಸ್ತು. ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋದ್ರೊಳಗೆ ಅವಳ ಮನೆ ಮೇನ್ ಗೇಟಿಂದ ಒಂದು ಸ್ಪೋರ್ಟ್ಸ್ ಬೈಕ್ ಒಳಕ್ಕೆ ಬರ್ತಾ ಇತ್ತು. ಆ ಬೈಕಲ್ ಬಂದವನನ್ನ ಕಂಡು Aira ಶಾಕ್ ಆದ್ಲು. ಇದ್ದಕ್ಕಿದ್ದ ಹಾಗೆ ಭಯ, ಟೆನ್ಷನ್ ಜಾಸ್ತಿಯಾಗಿ ಅವಳ ಹಾರ್ಟ್ ಜೋರಾಗಿ ಬಡ್ಕೊಳ್ಳೋದಕ್ಕೆ ಶುರುವಾಯ್ತು. ಅಲ್ಲಿಗ್ ಬಂದವನು ಬೇರೆ ಯಾರೂ ಆಗಿರ್ಲಿಲ್ಲ, ಐರಾಳ ಗಂಡ ಅಕ್ಷತ್. ಎದ್ರಿಗೆ ಅಕ್ಷತ್ನ ನೋಡ್ತಾ ಇದ್ದಂಗೆ ಐರಾಳ ಟೆನ್ಷನ್ ಇನ್ನಷ್ಟು ಜಾಸ್ತಿ ಆಗಿತ್ತು. ಅವಳು ಗಾಬರಿಯಲ್ಲಿ,
ನೀನು ಐದ್ ತಿಂಗಳು ಬಿಟ್ಕೊಂಡ್ ಬರ್ಬೇಕಿತ್ತಲ್ವಾ?
ನಿನ್ ಮರ್ಯಾದೆ ಬಿಟ್ ಕೆಲ್ಸಕ್ಕೆ ಕೊನೆನೇ ಇಲ್ವಾ? ಕಳ್ಳ ಪೊಲೀಸ್ನ ಕೇಳೋ ಥರ ನನ್ನ ಕೇಳ್ತಾ ಇದ್ಯಾ? ಛೀ!
ಇದನ್ನ ಕೇಳಿಸ್ಕೊಂಡ ಐರಾಳಿಗೆ ಒಂದೇ ಸಾರಿ ತಲೆ ತಿರುಗೋದಕ್ಕೆ ಶುರುವಾಯ್ತು. ಅವಳಿನ್ನೇನು ತಲೆ ತಿರುಗಿ ಬೀಳ್ಬೇಕು ಅನ್ನೋವಷ್ಟರಲ್ಲಿ ಸೂರ್ಯಪ್ರಕಾಶ್ ಕಾರು ಮೇನ್ ಗೇಟಿಂದ ಒಳಗ್ ಬಂದಿತ್ತು. ಸೂರ್ಯಪ್ರಕಾಶ್ ಅಕ್ಷತ್ನ ನೋಡ್ತಾ ಇದ್ದ ಹಾಗೆ ಹತ್ರ ಬಂದು,
ಓಹೋ ಅಳಿಯಂದ್ರೆ, ಸಡನ್ ಆಗಿ ಬರ್ತೀನಿ ಅಂತ ಕಾಲ್ ಮಾಡಿದ್ರಿ. ಕಾಲೇಜ್ಗೆ ಹಾಲಿಡೇ ಶುರು ಆಯ್ತಾ?
ಮದ್ವೆಯಾಗಿ ನಾಲ್ಕು ತಿಂಗಳು ನಂತರ ಬಂದಿದ್ದೀನಿ. ಇದೇನಾ ನೀವು ನಿಮ್ಮ ಅಳಿಯನ್ welcome ಮಾಡೋ ರೀತಿ? ಏನೋ ಇಲ್ಲಿ ತುಂಬಾ ಬದಲಾವಣೆ ಆಗಿರೋ ಥರ ಇದೆ.
ಅಕ್ಷತ್ Aira ಹೊಟ್ಟೆಯನ್ನೇ ನೋಡ್ತಾ ತನ್ನ ಜೇಬಲ್ಲಿದ್ದ ಡ್ರಿಂಕ್ಸ್ ಬಾಟಲ್ ತೆಗೆದು ಕುಡಿಯೋದಕ್ಕೆ ಶುರು ಮಾಡ್ದ. ಬಂದಾಗಿಂದಾನೂ ಅವನ್ ಕಣ್ಣು ಐರಾಳ ದಪ್ಪ ಹೊಟ್ಟೆಯ ಮೇಲೆ ಇತ್ತು. ಸಿಚುವೇಶನ್ನ ಡೈವರ್ಟ್ ಮಾಡ್ಬೇಕು ಅಂತ ಸೂರ್ಯಪ್ರಕಾಶ್ ಅಕ್ಷತ್ಗೆ,
ಬನ್ನಿ ಅಳಿಯಂದ್ರೆ, ಒಳಗೆ ಹೋಗಿ ಕೂತ್ ಮಾತಾಡೋಣ. ನೋಡಿ ಅಳಿಯಂದ್ರೆ, ನಿಮ್ಗೆ ಈ ಮದುವೆ ಇಷ್ಟ ಇರಲಿಲ್ಲ ಅನ್ನೋದು ನನ್ಗೆ ಅರ್ಥ ಆಗತ್ತೆ.
ನಿಮ್ಗೆ ಅರ್ಥ ಆಗಿರೋ ವಿಷಯ ನಮ್ಮ ಅಪ್ಪನ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ? ಬೇಡ ಅಂದ್ರು ಈ ಬಂಡೆ ಕಲ್ ಥರ ಇರೋಳ್ನ ನಾನು ಬಲವಂತವಾಗಿ ಮದ್ವೆ ಮಾಡಿದ್ರು. ಇವಾಗ ಈ ಅಕ್ರಮ ಸಂತಾನನು ನನ್ ತಲೆ ಕಟ್ಟೋದಕ್ ನೋಡ್ತಿದ್ದಾರೆ. ಈ ಡುಮ್ಮಿನ ನನ್ ತಲೆ ಕಟ್ಟಿ ನನ್ ಮೇಲೆ ಯಾಕೆ ಹಾಗೆ ತೀರಿಸ್ಕೊಳ್ತಾ ಇದ್ದೀರೋ ಗೊತ್ತಿಲ್ಲ. ಇವಳು ನೋಡ್ದಾಗ್ಲೆಲ್ಲ ನಾನು ಮಾಡ್ದೇ ಇರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ತಾ ಇರೋ ತರ ಅನ್ನಿಸ್ತಾ ಇದೆ. ಇವಳ ಜೊತೆ ಒಂದು ಕ್ಷಣನೂ ಇರೋಕಾಗ್ದೇ ಇದ್ದಿದ್ದಕ್ಕೆ ತಾನೆ ನಾನ್ ಮದ್ವೆ ಮಂಟಪದಿಂದಾನೇ ಹೊರಟೋಗಿದ್ದು.
ಅಕ್ಷತ್ ಅಷ್ಟು ಜೋರಾಗಿ ಕೂಗ್ತಾ ಇದ್ರೆ ಅಷ್ಟು ಟೈಮಿಂದ ತನ್ನಲ್ಲೇ ಹಿಡಿದಿಟ್ಕೊಂಡಿದ್ದ ಸಿಟ್ಟನ್ನ ನಾನ್ ಸ್ಟಾಪ್ ಆಗಿ ಹೊರಕ್ ಹಾಕಿದ್ದ. ಇನ್ನು ಅವಳ ಮೇಲಿದ್ದ ಸಿಟ್ಟು ಕಡಿಮೆ ಆಗದೆ ಐರಾಳನ್ನ ನೋಡಿ
ನೋಡಿ ನಾಚಿಕೆ ಬಿಟ್ಟವಳನ್ನ. ಯಾರ್ದೋ ಮಗುನ ಹೊಟ್ಟೆಲಿಟ್ಕೊಂಡು ನನ್ನನ್ ಮದ್ವೆ ಮಾಡ್ಕೊಂಡ್ಲು. ಇಷ್ಟೆಲ್ಲ ಆದ್ರೂ ಇವತ್ ನನ್ ಮುಂದೆ ಹೇಗ್ ಮರ್ಯಾದೆ ಇಲ್ದೆ ನಿಂತಿದ್ದಾಳೆ. ಅದೇಗ್ ಅನ್ಕೊಂಡಿದ್ಯಾ ಹುಟ್ಟೋ ಮಗುಗೆ ನನ್ನ ಇನ್ಷಿಯಲ್ ಸಿಗುತ್ತೆ ಅಂತ? ಯಾರ್ದೋ ಮಗುನ ರಾವ್ ಅವ್ರ ಕುಟುಂಬದ ವಾರಸ್ದಾರ ಮಾಡ್ಬೋದು ಅಂತನಾ?
ಅಕ್ಷತ್ ಮಾತನ್ನ ಕೇಳ್ತಾ ಇದ್ದ ಹಾಗೆ Aira ಮನ್ಸಲ್ಲಿ ನೋವಿಗಿಂತ ಕೋಪ ಹೆಚ್ಚಾಗಿತ್ತು. ಇಷ್ಟು ದಿನ ಬಾಡಿ ಶೇಮಿಂಗ್ ಆಗಿ ಅವಮಾನಕ್ಕೊಳಗಾಗಿದ್ದ ಐರಾಗೆ ಇನ್ನು ಹುಟ್ಟದೇ ಇರೋ ಮಗು ಬಗ್ಗೆ ಅಕ್ಷತ್ ಕೆಟ್ಟದಾಗಿ ಮಾತಾಡ್ತಿರೋದು ಸಹಿಸ್ಕೊಳ್ಳೋದಕ್ಕೆ ಆಗ್ಲಿಲ್ಲ. ಯಾರೋ ಒಬ್ಬ ತನ್ನ ಮಗು ಬಗ್ಗೆ ಕೆಟ್ಟದಾಗಿ ಹೇಳ್ತಾ ಇದ್ರೆ ನಾನ್ ಯಾಕ್ ಸುಮ್ನಿರ್ಬೇಕು ಅಂತ ಅನ್ಕೊಂಡು ಮಗು ಬಗ್ಗೆ ಯೋಚನೆ ಮಾಡ್ತಾ Aira ಒಂದೇ ಸಮನೆ ಧೈರ್ಯದಿಂದ,
ಸಾಕು ಸಾಕು.
ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಡೋದಕ್ಕೆ ಕೂಡ್ಲೇ pocket fm ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ಸೂಪರ್ ಹಿಟ್ ಸ್ಟೋರಿ Aira.